Hi hello ಎಲ್ಲರಿಗೂ ನಮಸ್ಕಾರ. Jyothi Recipes kannada YouTube ಚಾನಲ್ಗೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ನಾನು ಅಕ್ಕಿ ಹಪ್ಪಳ ಮಾಡಿ ತೋರಿಸ್ತಾ ಇದ್ದೀನಿ. ಇನ್ನೇನು ಬೇಸಿಗೆ ಕಾಲ ಬರ್ತಾ ಇದೆ, ವರ್ಷಕ್ಕಾಗುವಷ್ಟು ಮಾಡಿಟ್ಕೊಂಡು ವರ್ಷ ಪೂರ್ತಿ ಯೂಸ್ ಮಾಡ್ಕೊಳ್ಬೋದು. ತುಂಬಾನೇ ಸಿಂಪಲ್ ಆಗಿ ಯಾವುದೇ ತರ ಕಷ್ಟಪಡದೆ, ಗ್ಯಾಸ್ ವೇಸ್ಟ್ ಮಾಡದೆ, ಒಲೆ ಮುಂದೆ ಕುತ್ಕೊಂಡು ಸ್ಟ್ರೈನ್ ಆಗದೆ ಇರೋ ರೀತಿಯಲ್ಲಿ ತುಂಬಾನೇ ಸಿಂಪಲ್ ಆಗಿ ಒಬ್ರೇ ಕೂಡ ಮಾಡ್ಕೊಳ್ಬೋದು ಈ ಹಪ್ಪಳನ. ತುಂಬಾನೇ ಚೆನ್ನಾಗಿ ಬರುತ್ತೆ ಕೂಡ, ತುಂಬಾನೇ ಕ್ರಿಸ್ಪಿಯಾಗಿ ತುಂಬಾನೇ ಟೇಸ್ಟಿಯಾಗಿರುತ್ತೆ. ಇದನ್ನ ಹೇಗ್ ಮಾಡ್ಕೊಳ್ಳೋದು ಅಂತ ತೋರ್ಸ್ಕೊಡ್ತೀನಿ. ಅದಕ್ಕೂ ಮುಂಚೆ ಇನ್ಯಾರು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ತಾ ಇಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ಇಲ್ಲಿ ನಾನು ಒಂದು ಕಪ್ ಆಗುವಷ್ಟು ಅಕ್ಕಿನ ಚೆನ್ನಾಗಿ ತೊಳೆದು ರಾತ್ರಿ ಇಡೀ ನೆನೆಸಿ ಇಟ್ಟಿದ್ದೆ. ನಿಮ್ಮ ಹತ್ರ ಟೈಮ್ ಇದ್ರೆ ಒಂದ್ ಎರಡು ದಿನಗಳ ಕಾಲ ಅದನ್ನ ನೆನೆಸ್ಬೋದು. ಈಗ ಆ ಅಕ್ಕಿನ ಕುಕ್ಕರಲ್ಲಿ ಹಾಕೊಳ್ತಾ ಇದ್ದೀನಿ. ಯಾವ ಕಪ್ಪಲ್ಲಿ ನಾನು ಅಕ್ಕಿ ತೆಗೆದುಕೊಂಡಿದ್ದೆ ನೋಡಿ, ಅದೇ ಕಪ್ಪಲ್ಲಿ ಐದು ಕಪ್ ಆಗುವಷ್ಟು ನೀರ್ ಹಾಕೊಳ್ತಾ ಇದ್ದೀನಿ. ಕರೆಕ್ಟಾಗಿ ಮೆಜರ್ಮೆಂಟ್ ನೆನ್ಪಿಟ್ಕೊಳ್ಳಿ. ಒಂದು ಕಪ್ ಅಕ್ಕಿಗೆ ಐದು ಕಪ್ ಆಗುವಷ್ಟು ನೀರ್ ಹಾಕೊಂಡಿದ್ದೀನಿ. ನೀರ್ ಹಾಕೊಂಡು ಅದಕ್ಕೆ ನಾವು ಖಾರಕ್ಕೆ ಹಸಿಮೆಣಸು, ಕೊತ್ತಂಬರಿ ಸೊಪ್ಪು ಕಟ್ ಮಾಡಿ ಚಿಕ್ಕದಾಗಿ ಕಟ್ ಮಾಡಿ ಹಾಕೊಂಡಿದ್ದೀನಿ. ಒಂದು ಚಮಚ ಆಗುವಷ್ಟು ಜೀರಿಗೆ, ಒಂದು ಚಮಚ ಆಗುವಷ್ಟು ಓಂಕಾಳು ಅಜ್ವೈನ್ ಇದನ್ನ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಬೇಕು. ನಿಮ್ಗೆ ಮಸಾಲೆ ಹಪ್ಪಳ ಮಾಡೋ ತರ ಇದ್ರೆ ಇನ್ನ ನೀವು ಬೇರೆ ತರ ಒಣಮೆಣಸು, ಬೆಳ್ಳುಳ್ಳಿ ಅದೆಲ್ಲ ಮಿಕ್ಸಿ ಮಾಡ್ಬಿಟ್ಟು ಪೇಸ್ಟ್ ಮಾಡಿ ಹಾಕೊಳ್ಬೋದು. ಈಗ ಇದನ್ನ ನಾವು ಆರ್ ವಿಸಲ್ ಮಾಡ್ಕೊಳ್ಬೇಕು. ಕರೆಕ್ಟ್ ಆಗಿ ಆರ್ ವಿಸಲ್ ಆಗೋ ತನಕ ಬಿಡಿ ಹಾಗೆ. ಈಗ ಇದನ್ನ ತಣ್ಣಗಾಗೋದಕ್ಕೆ ಬಿಟ್ಟು ಓಪನ್ ಮಾಡ್ಕೊಳ್ಬೇಕು. ಓಪನ್ ಮಾಡಿದ್ರೆ ಇದು ಚೆನ್ನಾಗಿ ನುಣ್ಣಗೆ ಅನ್ನ ಬೆಂದಿರ್ಬೇಕು. ನೋಡ್ತಾ ಇದ್ದೀರಲ್ವಾ ನೀವು, ಚೆನ್ನಾಗಿ ನೀರೆಲ್ಲ ಒಣಗಿ ಗಂಜಿ ತರ ಆಗ್ಬಾರ್ದು, ನೀರ್ ನೀರಿದ್ದು ಈ ತರ ಎಲ್ಲ ಡ್ರೈ ಆಗಿ ಚೆನ್ನಾಗಿ ನುಣ್ಣಗೆ ಬೆಂದಿರ್ಬೇಕು. ಈಗ ಇದಕ್ಕೆ ನಾನು ಉಪ್ಪು ಸೇರಿಸ್ಕೊಳ್ತಾ ಇದ್ದೀನಿ, ರುಚಿಗೆ ತಕ್ಕಷ್ಟು ಉಪ್ಪು ಸೇರಿಸ್ಕೊಂಡು ಚೆನ್ನಾಗಿ ಈ ತರ ನೀವು ಸ್ವಲ್ಪ ಹೊತ್ತು ಸೌಟಿಂದ ಈ ತರ ಚೆನ್ನಾಗಿ ನುಣ್ಣಗೆ ಪೇಸ್ಟ್ ಆಗೋ ತರ ಈ ತರ ಮಾಡ್ಕೊಳ್ಬೇಕು. ನಮ್ಗೆ ಅಗಳು ಅಗಳು ಸಿಗಬಾರ್ದು, ಹಾಗಾಗಿ ಈ ತರ ಚೆನ್ನಾಗಿ ಕಲ್ಸ್ಕೊಳ್ಳಿ, ನುಣ್ಣಗೆ ಆಗ್ಬೇಕು. ಇದನ್ನ ಇದು ಮಾಡ್ಕೊಂಡು ಸ್ವಲ್ಪ ತಣ್ಣಗಾಗಕ್ಕೆ ಬಿಡ್ಬೇಕು. ಬಿಸಿಯಾಗಿದ್ರೆ ನಮ್ಗೆ ಕೈಯಲ್ಲಿ ಮುಟ್ಕೊಂಡಾಗ ಅಂಟ್ಕೊಳ್ಳುತ್ತೆ. ತಣ್ಣಗಾಗೋದಕ್ಕೆ ಬಿಟ್ರೆ ಚೆನ್ನಾಗಿ ನಮ್ಗೆ ಉಂಡೆ ಕಟ್ಕೊಳ್ಳುವಾಗ ಸರಿ ಹೋಗುತ್ತೆ. ಈಗ ಒಂದು ಟ್ರಾನ್ಸ್ಪರೆಂಟ್ ಈ ತರ ಪ್ಲಾಸ್ಟಿಕ್ ಕವರ್ ತೆಗೆದುಕೊಂಡು ಎಣ್ಣೆ ಹಚ್ಕೊಳ್ಳಿ. ಎಣ್ಣೆ ಹಚ್ಕೊಂಡು ಈ ತರ ಸ್ವಲ್ಪನೇ ನಿಮ್ಗೆ ಯಾವ ಸೈಜಲ್ಲಿ ಬೇಕೋ ಆ ಸೈಜಲ್ಲಿ ಉಂಡೆ ತೆಗೆದುಕೊಂಡು ಈ ತರ ಒಂದು ತಟ್ಟೆನ ತೆಗೆದುಕೊಳ್ಳಿ. ತಟ್ಟೆ ಅಥವಾ ಚಪಾತಿ ಮಣೆ ಆ ತರ ಏನಾದ್ರೂ ಇರುತ್ತಲ್ವಾ, ಅದ್ರ ಸಹಾಯದಿಂದ ಈ ತರ ಮೇಲಿಂದ ಪ್ರೆಸ್ ಮಾಡಿದ್ರೆ ನಿಮ್ಗೆ ಯಾವ ಸೈಜಲ್ಲಿ ಬೇಕೋ ಆ ಸೈಜಲ್ಲಿ ಬರುತ್ತೆ. ಈಗ ಕೈಗಳಿಂದ ಸ್ವಲ್ಪ ಅಗಲ ಮಾಡ್ಕೊಳ್ಬೋದು. ಇನ್ನು ತೆಳು ಬೇಕು ಅಂದ್ರೆ ಇನ್ನೂ ತೆಳುವಾಗಿ ಕೂಡ ಮಾಡ್ಕೊಳ್ಬೋದು. ಇವಾಗ ನೀವು ಇದನ್ನ ಯಾವ್ದಾದ್ರು ಒಂದು ಚೀಲ, ಪ್ಲಾಸ್ಟಿಕ್ ಪೇಪರು, ಪ್ಲಾಸ್ಟಿಕ್ ಕವರು ಇಲ್ಲ ಸೀರೆ ಆತರ ಯಾವ್ದಾದ್ರು ಒಂದಿದ್ರೆ ಚಾಪೆ ಯಾವ್ದ್ರ ಮೇಲಾದ್ರೂ ಹಾಕೊಳ್ಬೋದು. ಈ ತರ ಎಲ್ಲಾನು ಮಾಡಿ ರೆಡಿ ಮಾಡ್ಕೊಳ್ಬೋದು. ಒಬ್ರೇ ಕೂಡ ಮಾಡ್ಕೊಳ್ಬೋದು, ಜಾಸ್ತಿ ಕೆಲ್ಸನೂ ಆಗಲ್ಲ. ಹ್ಮ್ ನನಗೆ ಇಲ್ಲಿ ಒಂದು ಕಪ್ ಆಗುವಷ್ಟು ಅಕ್ಕಿಯಲ್ಲಿ ನಾನು ಒಂದು ಮೂವತ್ತು ಹಪ್ಪಳ ರೆಡಿ ಮಾಡಿದ್ದೆ, ಒಬ್ಳೆ ಮಾಡಿದ್ದೆ. ಒಂದು ಎರಡು ಅವರಲ್ಲಿ ಮುಗ್ದೋಗಿತ್ತು.
ತುಂಬಾ ಕಷ್ಟ ಅಂತನೂ ಆಗಲ್ಲ. ಇದನ್ನ ಅನ್ನದ ಹಪ್ಪಳ ಅಂತಾನೂ ಕೂಡ ಕರಿತೀವಿ. ಸೇಮ್ ನಾವು ಅಕ್ಕಿ ಹಿಟ್ಟು ಅಕ್ಕಿನ ಆ ಕಡದ್ಬಿಟ್ಟು ಮಾಡ್ತೀವಲ್ಲ, ಹಬೆಯಲ್ಲಿ ಎಲ್ಲ ಮಾಡ್ತಾರಲ್ವಾ, ಅದೇ ತರ ಹ್ಮ್ ಅದೇ ತರ ರುಚಿಯಲ್ಲಿ ಬರುತ್ತೆ, ಅದೇ ತರ ಅಷ್ಟೇ ತೆಳುವಾಗಿ ಅಷ್ಟೇ ಕ್ರಿಸ್ಪಿಯಾಗಿ ಬರುತ್ತೆ. ಅಕ್ಕಿನ ನಾವು ಎಷ್ಟು ಒಂದೆರಡು ದಿನ ಕಾಲ ನೆನೆಸಿ ಮಾಡಿದ್ರೆ ಇನ್ನೂ ಅಗ್ಲವಾಗಿ ಇನ್ನ ಕ್ರಿಸ್ಪಿಯಾಗಿ ಚೆನ್ನಾಗಿ ಬರುತ್ತೆ. ಇದಕ್ಕೆ ನಾನು ಇನ್ಯಾವುದೇ ತರ ಹಪ್ಪಳದ ಖಾರ ಆಗ್ಲಿ ಆ ತರ ಯಾವ್ದು ಕೂಡ ಸೇರ್ಸಿಲ್ಲ. ಕೆಲವರು ಹಪ್ಪಳದ ಖಾರ ಅಂತ ಸೇರಿಸ್ತಾರೆ, ಆ ಹಪ್ಪಳ ಅಗ್ಲವಾಗಿ ಬರ್ಲಿ ಕ್ರಿಸ್ಪಿ ಆಗ್ಲಿ ಅಂತ. ನಾನು ಸಿಂಪಲ್ ಆಗಿ ಅಕ್ಕಿಯಿಂದನೇ ಮಾಡಿ ತೋರಿಸಿರೋದು. ತುಂಬಾನೇ ಚೆನ್ನಾಗಿರುತ್ತೆ. ನೀವು ಸ್ಟೋರ್ ಮಾಡಿಟ್ಕೊಂಡು ವರ್ಷಗಳ ಕಾಲದವರೆಗೂ ಯೂಸ್ ಮಾಡ್ಬೋದು. ನಾನಿಲ್ಲಿ ಎಲ್ಲ ರೆಡಿ ಮಾಡ್ಕೊಂಡು ಇದನ್ನ ಬಿಸಿಲಿಗೆ ಒಣಸ್ಕೊಳ್ತಾ ಇದ್ದೀನಿ. ನಿಮ್ಗೆ ಬಿಸಿಲು ಅಷ್ಟಾಗಿ ಬರಲ್ಲ ಅಂತ ಇದ್ರೆ ಮನೆ ಒಳಗಡೆನೆ ಇಟ್ಕೊಳ್ಬೋದು. ಫ್ಯಾನ್ ಗಾಳಿ ಅಥವಾ ಕಿಟಕಿಯಲ್ಲಿ ಗಾಳಿ ಬರ್ತಾ ಇದ್ರೆ ಒಂದೆರಡರಿಂದ ಮೂರು ದಿನಗಳವರೆಗೆ ಒಣಗಿಸ್ಕೊಳ್ಬೋದು. ಚೆನ್ನಾಗಿ ಬಿಸಿಲಿದ್ರೆ ಬೆಳಗ್ಗೆಯಿಂದ ಸಾಯಂಕಾಲದ ಒಳಗಡೆನೆ ಚೆನ್ನಾಗಿ ಒಣಗೋಗುತ್ತೆ. ನಾನು ಬೆಳಿಗ್ಗೆ ರೆಡಿ ಮಾಡಿ ಒಣಗ್ಸಿರೋದು ಒಂದು ಎರಡ್ ಅವರ್ ಆದ್ಮೇಲೆ ಈ ತರ ಮಗ್ಚ್ ಹಾಕೊಳ್ತಾ ಇದ್ದೀನಿ. ಚೆನ್ನಾಗಿ ಬಿಸಿಲಿತ್ತು, ಸಂಜೆ ಒಳಗಡೆ ಎಲ್ಲ ಚೆನ್ನಾಗಿ ಒಣಗಿತ್ತು ನನಗೆ. ನೋಡ್ತಾ ಇದ್ರಲ್ವಾ, ನಮ್ಗೆ ತೆಗಿಯುವಾಗ ಕೂಡ ಯಾವ್ದೇ ತರ ತೊಂದ್ರೆ ಆಗಲ್ಲ, ತುಂಬಾನೇ ಈಸಿಯಾಗಿ ತೆಗೆದುಕೊಳ್ಬೋದು. ಎಷ್ಟು ಟ್ರಾನ್ಸ್ಪರೆಂಟ್ ಆಗಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ನೀವೇ ನೋಡ್ತಾ ಇರ್ಬೋದು. ಇದು ಸಂಜೆ ಹೊತ್ತಿಗೆಲ್ಲ ಚೆನ್ನಾಗಿ ಒಣಗೋಗಿತ್ತು. ನೋಡ್ತಾ ಇದೀರಲ್ವಾ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ. ಇವ್ ಇನ್ನೇನು ಇದು ರೆಡಿ ಆಗಿದೆ. ಇದನ್ನ ನಾವು ಎಣ್ಣೆಲಿ ಕರೆದ್ಬಿಟ್ಟು ತಿನ್ನೋದೆ. ಎಣ್ಣೆಲಿ ಹಾಕಿದಾಗ ಎಷ್ಟು ಚೆನ್ನಾಗಿ ಅಗ್ಲವಾಗಿ ಅರಳಿ ಎಷ್ಟು ಚೆನ್ನಾಗಿ ಆಗಿತ್ತು ನೀವೇ ನೋಡ್ಬೋದು. ಓಕೆ, ಈ ವಿಡಿಯೋ ನಿಮ್ಗೆ ರೆಸಿಪಿ ಇದು ಇಷ್ಟ ಆಗಿದ್ರೆ, ಈ ಅಕ್ಕಿ ಹಪ್ಪಳದ ವಿಡಿಯೋ ನೀವು ಮನೇಲಿ ಟ್ರೈ ಮಾಡಿ ನೋಡಿ, ತುಂಬಾನೇ ಚೆನ್ನಾಗಿ ಬರುತ್ತೆ. ಸಿಟಿಯಲ್ಲಿ ಇರೋರಿಗೆಲ್ಲ ಸಿಂಪಲ್ ಆಗಿ ಮಾಡ್ಕೊಳ್ಬೋದು. ಹಳ್ಳಿ ಕಡೆ ಆದ್ರೆ ಒಲೆಯಲ್ಲಿ ಎಲ್ಲ ಮಾಡ್ತಾರೆ, ನಮ್ಗೆ ಆ ಫೆಸಿಲಿಟೀಸ್ ಇರಲ್ಲ ಅಲ್ವಾ, ಹಾಗಾಗಿ ಆ ಈ ತರ ಮಾಡ್ಕೊಂಡ್ರೆ ತುಂಬಾನೇ ಚೆನ್ನಾಗಿರುತ್ತೆ ಹೊರಗಡೆಯಿಂದ ತಂದು ತಿನ್ನೋ ಬದಲು. ಒಮ್ಮೆ ಟ್ರೈ ಮಾಡಿ ನೋಡಿ. ವಿಡಿಯೋ ಇಷ್ಟ ಆದ್ರೆ ಕಮೆಂಟ್ ಮಾಡೋದನ್ನ ಮರಿಬೇಡಿ. ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸ್ಕಿಪ್ ಮಾಡದೆ ವಿಡಿಯೋನ ಕೊನೆ ತನಕ ನೋಡಿದ್ದೀರಾ ಅನ್ಕೊಳ್ತೀನಿ. Thank you for watching. See you in the next video. Bye bye.